ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಎಷ್ಟು ಸೋಂಬೇರಿ ಆಗಿರೋಂತ ನೋಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ
ಎಲ್ರಿಗೂ ನಮಸ್ಕಾರ. ನಮ್ಮಮ್ಮ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ರ, ನಿಮ್ಗೆ ಎಲ್ರಿಗೂ thank you so much. ನಾನು ನನ್ನ ವಿಡಿಯೋದಲ್ಲಿ ಅವ್ರನ್ನ ಯಾವಾಗಲೂ ಟ್ಯಾಗ್ ಮಾಡ್ತಾ ಇರ್ತೀನಿ, ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅವರ ಚಾನಲ್ ಹೆಸರು ಬಂದು ಪವಿತ್ರಾಸ್ ನಳಪಾಕ ಅಂತ ಹೇಳಿ. ಸೊ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಐಟಮ್ ತೋರಿಸ್ತಾ ಇದ್ದೀನಿ ಏನೇನಂತ. ಇಷ್ಟೆಲ್ಲ ಬೇಕು ಅದಕ್ಕೆ ನೋಡಿ. ಇದು ಇಂಡಿಯಾ ಗೇಟ್ ಬಾಸುಮತಿ, ಇದು ಸ್ವಲ್ಪ ಇತ್ತು ಖಾಲಿ ಆಗಲಿ ಅಂತ ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ 5 ಮೊಟ್ಟೆನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಚಿಕ್ಕ ಬಟ್ಲಲ್ಲಿ ಬಟಾಣಿ, ಹಸಿಮೆಣ್ಸಿನ್ಕಾಯಿ ಒಂದು 5, ಆಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಆಮೇಲೆ ಮಸಾಲೆಗಳು ನೋಡಿ, ಚಿಲ್ಲಿ ಪೌಡರ್, ಅರಿಶಿನ ಪೌಡರ್, ಧನಿಯಾ ಪೌಡರ್, ಮತ್ತು ಇದೆಲ್ಲ ಫುಲ್ ಇಡೀ ಗರಂ ಮಸಾಲ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೊಸರು. ಇದು ನಮ್ಮ ಮನೆಯದೇ ಬಿರಿಯಾನಿ ಎಲೆ, ಇದು ಒಂದು ಸ್ವಲ್ಪ ಪುದೀನ. ನೋಡಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 4 ಈರುಳ್ಳಿ, ಒಂದು 3 ಟೊಮೊಟೊ. ಇಷ್ಟನ್ನು ಹಾಕಿ ನಾನು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ತೋರಿಸ್ತೀನಿ. ಎಣ್ಣೆ ತೋರಿಸ್ತೀನಿ ಹಾಕ್ಬೇಕಾದ್ರೆ, ಸಾರಿ. ಗ್ಯಾಸ್ ಅಂಟಿಸ್ತೀನಿ. 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ, ಸ್ಪೂನ್ ತುಪ್ಪ
ಅಲ್ಲ, ಏನು ಮೋಸ ಮಾಡ್ತಿದ್ದೀರಲ್ಲಮ್ಮ?
ನೋಡಿ, 2 ಸ್ಪೂನ್ ತುಪ್ಪ. ನಾನು ಸೋಂಪು ಎಲ್ಲ ಮಸಾಲೆ ಹಾಕಿದ್ದೀನಿ ನಾನು ನೋಡಿ. ಇವಾಗ ಇದ್ರ ಜೊತೆ ನಾನು ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಾಗೆ ಒಂದು 3 ಈರುಳ್ಳಿ ಕಟ್ ಮಾಡಿರೋದು, ಉದ್ದುದ್ದು ಕಟ್ ಮಾಡಿರೋದು. ಬಾಡಿದೆ. ನಾನು ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ. ಇದು ಜಜ್ಜಿಟ್ಟಿರೋಂಥದ್ದು. ಇದಕ್ಕೆಲ್ಲ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೋಡಿ. ಇದು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡೋಣ. ಇದಕ್ಕೆ ನಾನು ಟೊಮೊಟೊ ಹಾಕ್ತೀನಿ, ಒಂದು 3 ಟೊಮೊಟೊ. ಪ್ಯಾನ್ ಇಟ್ಟಿದ್ದೀನಿ ನಾನು. ಇದಕ್ಕೆ ನಾನು ಇವಾಗ ಮೊಟ್ಟೆ ಫ್ರೈ ಮಾಡೋಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು, 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಇಷ್ಟು ಹಾಕಿದ್ದೀನಿ. ಇದಕ್ಕೆ ನಾನು ಇವಾಗ ಮೊಟ್ಟೆ ನೋಡಿ, ನಾನು 5 ಮೊಟ್ಟೆ ತೊಗೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆಗುತ್ತೆ ಚೆನ್ನಾಗಿ. ಫ್ರೈ ಆದರೆ ಸಾಕಿದ್ದು, ಇದು ಆಫ್ ಮಾಡೋಣ. ಫ್ರೈ ಆಗಿದೆ ಟೊಮೊಟೊ. ಒಂದು ಬಟ್ಲು ನಾನು ಬಟಾಣಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಮಾಡಿ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇವಾಗ ಮಸಾಲೆಗಳು ಹಾಕ್ತೀನಿ. 1 ಸ್ಪೂನಷ್ಟು ಚಿಲ್ಲಿ ಪೌಡರ್, 1 ಸ್ಪೂನು ಧನಿಯಾ ಪೌಡರ್, ಅರ್ಧ ಸ್ಪೂನು ಅರಿಶಿನ, 1-2 ಸ್ಪೂನು ಮೊಸರು ಹಾಕ್ತೀನಿ. ಹಾಗೆ ಒಂದು ನಿಂಬೆಹಣ್ಣು. ಬಿರಿಯಾನಿ ತಿಂದಿಲ್ದವರು ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿ. ಪುದೀನ ಹಾಕ್ತೀವಿ 1 ಕಪ್ಪು.
ಒಂದು ಚಿಕ್ಕ ಹಿಡಿ ಕೊತ್ತಂಬರಿ, ಅಷ್ಟು ಉಪ್ಪು ಹಾಕ್ತೀನಿ ನೋಡಿ. ಆಮೇಲೆ ನಾವು ನೀರು ಹಾಕೋಣ. ಎಲ್ಲ ಮಸಾಲೆ ಹಾಕಿದ್ದೀನಿ ನೋಡ್ರಲ್ಲ, ಚೆನ್ನಾಗಿ ಮಸಾಲೆ ಎಣ್ಣೆ ಬಿಡಬೇಕು. ಫ್ರೈ ಆಗಿದೆ. ಇವಾಗ ನಾನು ಇವಾಗ ಅದಕ್ಕೆ ನೀರು ಹಾಕ್ತೀನಿ. ಇದು ದೊಡ್ಡದು, ಇದು ಅದಕ್ಕೆ ನಾನು ಎರಡು ನೋಡಿದ್ರಲ್ಲ, ಇದು ಒಂದು ಕುದಿ ಬರಲಿ. ಇವಾಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಬಿಡೋಣ. ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಕುದಿ ಬರಲಿ. ಇದು ಚೆನ್ನಾಗಿ ಕುದೀತೈತೆ. ನಾನು ಇವಾಗ ಇದಕ್ಕೆ ರೈಸ್ ಹಾಕ್ತೀನಿ. ಇದೊಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ನೀವು ಯಾವುದೇ ರೈಸ್ ಹಾಕೋಬೋದು. ಇದು ರೈಸ್ ಇತ್ತು ಅಂತ ನಾನು ಸ್ವಲ್ಪ ಖಾಲಿ ಮಾಡ್ತಾಯಿದ್ದೀನಿ ಅಷ್ಟೇನಾ. ಇಂಡಿಯಾ ಗೇಟ್ ಬಾಸುಮತಿ ಇದು ನೋಡ್ರಲ್ಲ. ಇದು ಜಾಸ್ತಿ ಕೈ ಆಡ್ಸೋದು ಬೇಡ, ಅಕ್ಕಿ ಒಡೆದೋಗ್ಬಿಡುತ್ತೆ. ಇಷ್ಟಾದ್ರೆ ಸಾಕು. ಇವಾಗ ನಾವು ಇದನ್ನು ದಮ್ಗೆ ಹಾಕೋಣ ನೋಡಿ. ಇದು ಅನ್ನ ರೈಸ್ ಸ್ವಲ್ಪ ಎತ್ಬಿಟ್ಟು ನಾನು ಮೊಟ್ಟೆ ಹಾಕ್ತೀನಿ, ಯಾಕೆ ನನ್ನ ಮಗಳು ನಾನ್ ವೆಜ್ ಮೊಟ್ಟೆ ಎಲ್ಲ ತಿನ್ನಲ್ಲ. ನಾನಿವಾಗ ಬಿರಿಯಾನಿ ಎಲೆ ಹಾಕ್ತೀನಿ. ಇದು ಹಾಕ್ಬಿಟ್ರಂತಲೇ ಜೀರಾ ರೈಸ್ ಮೇಲೆ ಬರ್ತೀನಿ, ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿರುತ್ತೆ ಇದು. ನೋಡಿ ಇದಾಗಿದೆ. ಇವಾಗ ನೋಡೋಣ. ನೋಡಿ ನೋಡ್ರಲ್ಲ, ಈ ಥರ ಎಷ್ಟು ಚೆನ್ನಾಗಿ ಉದ್ದುದ್ರಾಗಿ ಇವಾಗ ಇದು ರೆಡಿಯಾಗಿದೆ. ವೆಜ್ ಬಿರಿಯಾನಿ ಅನ್ಬೋದು ಅಥವಾ ಎಗ್ಗು ಬಿರಿಯಾನಿ ಅನ್ಬೋದು. ನಾನು ಎಗ್ಗು ಆಮೇಲೆ ಹಾಕ್ತೀನಿ, ನನ್ನ ಮಗಳು ತೆಗೆದು ಸ್ವಲ್ಪ ಕೊತ್ತಂಬರಿ ಮೇಲೆ. ಇವಾಗ ಇದು ರೆಡಿಯಾಗಿದೆ. ವೆಜ್ ಬಿರಿಯಾನಿ ರೆಡಿಯಾಗಿದೆ. ವೆಜ್ ಬಿರಿಯಾನಿ ಅಂತ ಹೇಳ್ಬೋದು, ಎಗ್ಗು ಬಿರಿಯಾನಿ ಅನ್ಬೋದು. ನಾನು ಎಗ್ಗು ಸಪ್ರೇಟ್ ಫ್ರೈ ಮಾಡಿ ಇಟ್ಟಿದ್ದೀನಿ, ಯಾಕೆ ನನ್ನ ಮಗಳು ತಿನ್ನಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ನೋಡಿದಲ್ಲ ನೋಡಿ. ನೀವು ಕುಕ್ಕರಲ್ಲಿ ಮಾಡಿದ್ರೆ ಕೂಡ ಒಂದು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ನೋಡ್ದಲ್ಲ. ಇದ್ರ ಜೊತೆಗೆ ರೈತ ಚೆನ್ನಾಗಿರುತ್ತೆ. ಮತ್ತು ಕುಕ್ಕು ಸೌತೆಕಾಯಿ ಆನಿಯನು ಎಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನಿವಾಗ ಎಗ್ ಇಡ್ತೀನಿ ನೋಡಿ.
ನೋಡಿ, ಎಗ್ ಬಿರಿಯಾನಿ ಎಷ್ಟು ಚೆನ್ನಾಗಿದೆ ಉದುದ್ರಾಗಿ ನೋಡಿದ್ರಲ್ಲ. ಒಂದೊಂದು ಅನ್ನೆಲ್ಲ ಬಿಡಿ ಬಿಡಿಯಾಗಿ, ಅನ್ನ ಎಲ್ಲೂ ಒಂದು ಮೆತ್ತಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ. ಇದು ಎಗ್ ಬಿರಿಯಾನಿ. ಎಗ್ ಬಿರಿಯಾನಿ ಅನ್ಬೋದು, ವೆಜ್ ಬಿರಿಯಾನಿ ಅನ್ಬೋದು. ನಾನು ಎಗ್ ಇದ್ರೊಳಗಡೆ ಮಿಕ್ಸ್ ಮಾಡಿಲ್ಲ, ನಾನು ಫ್ರೈ ಮಾಡಿ ಸಪ್ರೇಟ್ ಇಟ್ಟಿದ್ದೀನಿ. ಇದರಲ್ಲೇ ನೆಂಚ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಮುಂದೆ ಬಿರಿಯಾನಿ ಏನೂ ಬೇಡ, ನಾವು ಇದು ತಿಂದರೆ ಬಿರಿಯಾನಿ ಬೇಕು ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ, ರುಚಿಯಾಗಿರುತ್ತೆ. ನೋಡಿ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಬೇಕಾದ್ರೆ ಕುಕ್ಕರಲ್ಲಿ ಇದೆಲ್ಲ ಹಾಕ್ಬಿಟ್ಟು ಒಂದು ವಿಸಿಲ್ ಮಾಡ್ಕೊಂಡು ಕುಕ್ಕರಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಪಾತ್ರೆಲಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಲ್ಲ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. ಟೈಮ್ ಫಸ್ಟು ಮನೇಲಿ ಮಾಡಿ ತಿಂದ್ಬಿಟ್ಟು ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? Okay bye. Okay bye.